ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು TET ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿರುವಂತಹ ಕನ್ನಡ ಭಾಷಾ ಬೋಧಕನ ಅರ್ಹತೆಗಳು, ಕ್ರಿಯಾತ್ಮಕ ವ್ಯಾಕರಣ, ಸಾಂಪ್ರದಾಯಿಕ ವ್ಯಾಕರಣದ ಕುರಿತು ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ಇತ್ತೀಚೆಗೆ ಬಿಟ್ಟಂಥ ಸಿಲೆಬಸ್ನಲ್ಲಿ ಕನ್ನಡ ಭಾಷಾ ಬೋಧಕನ ಅರ್ಹತೆಗಳ ಬಗ್ಗೆ ಒಂದು ಪಾಯಿಂಟ್ನ ಸೇರ್ಸಾರೆ ಸಿಲೆಬಸ್ ಒಳಗೆ. ಅದಕ್ಕೋಸ್ಕರ ಇದು ತುಂಬ ಮುಖ್ಯವಾದಂಥದ್ದು. ಸರಿಯಾಗಿ ಅಭ್ಯಾಸವನ್ನು ಮಾಡಿರಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಕನ್ನಡ ಭಾಷಾ ಬೋಧಕನ ಅರ್ಹತೆಗಳು. ಅರ್ಹತೆಗಳಲ್ಲಿ ಮೂರು ಥರ ಬರ್ತಾವ್ರಿ. ಸಾಮಾನ್ಯ ಅರ್ಹತೆಗಳು, ಶೈಕ್ಷಣಿಕ ಮತ್ತು ವೃತ್ತಿಪರ ಅರ್ಹತೆಗಳು ಬರ್ತಾವ್ರಿ. ಮೊದಲಿಗೆ ನಾವು ಶೈಕ್ಷಣಿಕ, ಪದವಿ ಮತ್ತು ವೃತ್ತಿಪರ ಅರ್ಹತೆಗಳನ್ನು ನೋಡೋಣ್ರಿ. ಪದವಿ ಹಂತದಲ್ಲಿ ಕನ್ನಡವನ್ನು ಕಡ್ಡಾಯ ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಬೇಕು. ನೀವೇನಾದರೂ ಕನ್ನಡ ಭಾಷಾ ಬೋಧನೆಯ ಶಿಕ್ಷಕರಾಗಬೇಕು ಅಂದ್ಕೊಂಡಿದ್ರೆ ಪದವಿ ಡಿಗ್ರಿ ಹಂತದಲ್ಲಿ 3 ವರ್ಷ ಇರ್ತಲ್ರಿ, ಐಚ್ಛಿಕ ಕನ್ನಡ, ಆಪ್ಷನಲ್ ಕನ್ನಡ ವಿಷಯವನ್ನು ನಾವು ಅಧ್ಯಯನ ಮಾಡಿರಬೇಕು. ಒಂದು ವೇಳೆ ಇಂಗ್ಲೀಷ್ ಭಾಷಾ ಶಿಕ್ಷಕರಾಗಬೇಕಂದ್ರೆ ಏನು ಮಾಡ್ಬೇಕು ರೀ? ಆಪ್ಷನಲ್ ಇಂಗ್ಲೀಷನ್ನು ನೀವು ಡಿಗ್ರಿಯಲ್ಲಿ 3 ವರ್ಷ ಓದಿರಬೇಕು. ಕನ್ನಡ ವಿಷಯದಲ್ಲಿ ಅಪಾರವಾದ ಜ್ಞಾನವನ್ನು ಹೊಂದಿರಬೇಕು. ನಾವು ಕನ್ನಡ ಭಾಷಾ ಬೋಧಕರಾಗಬೇಕು ಅಂದರೆ ಕನ್ನಡ ವಿಷಯದ ಜ್ಞಾನವನ್ನು ಹೊಂದಿರಬೇಕು. ಬೋಧನಾ ಪದ್ಧತಿ ಹಾಗೂ ಬೋಧನಾ ಉಪಕರಣಗಳ ಬಳಕೆಯ ಬಗ್ಗೆ ತಿಳಿದಿರಬೇಕು. ನಾವು ಹಲವಾರು ಬೋಧನಾ ಪದ್ಧತಿಗಳದಾವೆ. ಕಥನ ಪದ್ಧತಿ ಆಗಿರ್ಬೋದು, ಅನ್ವೇಷಣಾ ವಿಧಾನ, ಪ್ರಾತ್ಯಕ್ಷಿಕ ವಿಧಾನ, ಉಪನ್ಯಾಸ ವಿಧಾನ. ಆ ಬೋಧನಾ ಪದ್ಧತಿಗಳನ್ನು ಬಳಸುವಂಥದ್ದು ಗೊತ್ತಿರಬೇಕು. ಹಾಗೂ ಬೋಧನಾ ಉಪಕರಣಗಳ ಬಳಕೆ. ಬೋಧನಾ ಉಪಕರಣಗಳಲ್ಲಿ ದೃಕ್ ಉಪಕರಣಗಳು, ಶ್ರವ್ಯ ಉಪಕರಣಗಳು, ದೃಕ್ ಶ್ರವಣೋಪಕರಣಗಳು ಬರ್ತಾವ್ರಿ. ಅವುಗಳನ್ನ ಸಂದರ್ಭೋಚಿತವಾಗಿ ಉಪಯೋಗಿಸುವಂತಹ ಜ್ಞಾನ ಶಿಕ್ಷಕನಿಗೆ ಇರಬೇಕು. ಶೈಕ್ಷಣಿಕ ಪ್ರಾವೀಣ್ಯತೆ, ಕನ್ನಡ ಭಾಷೆಯ ಸ್ವರೂಪವನ್ನು ಕುರಿತು ಆಳವಾದ ಪರಿಜ್ಞಾನ ಹೊಂದಿರಬೇಕು. ನಾವು ಕನ್ನಡ ಭಾಷೆಯ ಶಿಕ್ಷಕರಾಗಬೇಕಂದ್ರೆ ಕನ್ನಡ ಭಾಷೆಯ ಹುಟ್ಟು, ಸ್ವರೂಪ, ಕನ್ನಡ ಭಾಷೆಯ ಗುಣಲಕ್ಷಣಗಳನ್ನು ಪರಿಜ್ಞಾನ ಅನ್ನೋದು ಶಿಕ್ಷಕರಿಗೆ ಇರಬೇಕು. ಸಾಹಿತ್ಯ ಮಾರ್ಗದ ಪರಿಚಯ, ಕನ್ನಡ ಸಾಹಿತ್ಯದ ಹೇಗೆ ಬೆಳೆದು ಬಂತು, ಹೊಸಗನ್ನಡ ಸಾಹಿತ್ಯ, ಹಳೆಗನ್ನಡ ಸಾಹಿತ್ಯ, ನವ್ಯ ಸಾಹಿತ್ಯ, ದಲಿತ ಸಾಹಿತ್ಯ, ಹಲವಾರು ಸಾಹಿತ್ಯದ ಮಾರ್ಗಗಳ ಪರಿಚಯ ಶಿಕ್ಷಕನಿಗೆ ಇರಬೇಕು. ಹಾಗಾದರೆ ಕನ್ನಡ ಭಾಷಾ ಶಿಕ್ಷಕನ ಗುಣಗಳೇನು, ಸಾಮರ್ಥ್ಯಗಳೇನು, ಅರ್ಹತೆಗಳೇನು? ಮೊದಲನೇದಾಗಿ ಪ್ರಗತಿಪರ ಚಿಂತನಾ ಮನೋಭಾವನೆಯನ್ನು ಹೊಂದಿರಬೇಕು. ಭಾಷಾ ಶಿಕ್ಷಕರು ಪ್ರಗತಿಪರ ಚಿಂತನಾ ಮನೋಭಾವ, ಮುನ್ನೋಟದ ಚಿಂತನೆಯ ಮನೋಭಾವನೆಯನ್ನು ಹೊಂದಿರಬೇಕು. ಹಿತವಾದ ಮಾತುಗಾರಿಕೆ ಉಳ್ಳವರಾಗಿರಬೇಕು. ಶಿಕ್ಷಕರ ಮಾತು ತುಂಬ ಸುಮಧುರವಾಗಿ, ಹಿತಕರವಾಗಿ ಇರಬೇಕು. ಭಾಷಾ ಪ್ರೇಮ ಉಳ್ಳವರಾಗಿರಬೇಕು. ನೋಡ್ರಿ, ಶಿಕ್ಷಕರಿಗೆ ಭಾಷಾ ಪ್ರೇಮ ಇರಬೇಕು, ಭಾಷೆಯ ಮೇಲೆ ಅಭಿಮಾನ ಇರಬೇಕು. ಆಮೇಲೆ ನಾಲ್ಕನೇ ಪಾಯಿಂಟು ಸಾಹಿತ್ಯ ಪ್ರೇಮ. ಕನ್ನಡ ಭಾಷೆಯ ಸಾಹಿತ್ಯದ ಬಗ್ಗೆ ಪ್ರೇಮ ಉಳ್ಳವರಾಗಿರಬೇಕು, ಸಾಹಿತ್ಯದ ಬಗ್ಗೆ ಅಭಿಮಾನ ಉಳ್ಳವರಾಗಿರಬೇಕು. ಸಾಹಿತ್ಯ ಹೇಗೆಲ್ಲ ಬೆಳೆದು ಬಂತು ಅನ್ನೋದು ಶಿಕ್ಷಕರಿಗೆ ಗೊತ್ತಿರಬೇಕು. ಸಮಾಜ ಪ್ರೇಮ, ಸಮಾಜದ ಬಗ್ಗೆ ಅಭಿಮಾನ, ಪ್ರೇಮ ಶಿಕ್ಷಕರಿರಬೇಕು. ನಾವು ಕಲಿಸುವಂತಹ ಮಕ್ಕಳು ಮುಂದೆ ಈ ಸಮಾಜದ ಪ್ರಜೆಗಳಾಗಿ ಬದುಕ್ತಾರ. ಇಂದು ಅನ್ನದ ಮಕ್ಕಳು, ನಾಳೆ ಚಿನ್ನದ ಮಕ್ಕಳು. ಈ ಸಮಾಜದಲ್ಲಿ ಬದುಕಬೇಕಾದಂತಹ ಮಕ್ಕಳನ್ನು ನಾವು ಸಾಮಾಜಿಕ ಪ್ರೇಮದ ಆಧಾರದ ಮೇಲೆ ಒಳ್ಳೆಯ ಶಿಕ್ಷಣವನ್ನು ನೀಡಬೇಕು. ದೇಶ ಪ್ರೇಮ, ಶಿಕ್ಷಕರಿಗೆ ದೇಶ ಪ್ರೇಮ ಇರಬೇಕು. ಅಂದಾಗ ಮಾತ್ರ ಮಕ್ಕಳಲ್ಲಿಯೂ ಕೂಡ ದೇಶಾಭಿಮಾನವನ್ನು ಮೂಡಿಸಲು ಸಾಧ್ಯ. ನಮಗೆ ದೇಶ ಪ್ರೇಮ ಇಲ್ಲಾಂದ್ರೆ ನಾವು ಮಕ್ಕಳಲ್ಲಿ ದೇಶ ಪ್ರೇಮ ಮೂಡ್ಸೋಕೆ ಸಾಧ್ಯ ಆಗಂಗಿಲ್ಲ. ಅದಕ್ಕೋಸ್ಕರ ಶಿಕ್ಷಕರಲ್ಲಿ ಏನಿರ್ಬೇಕು ರೀ? ದೇಶದ ಬಗ್ಗೆ ಪ್ರೇಮ, ಅಭಿಮಾನ, ಗೌರವ ಇರಬೇಕು. ನಮ್ಮ ದೇಶದ ಸಂಸ್ಕೃತಿ ಪರಂಪರೆಯ ಬಗ್ಗೆ ಅಪಾರವಾದ ಪ್ರೇಮ ಇದ್ದು ಅದನ್ನು ಮಕ್ಕಳಲ್ಲಿ ಬೆಳೆಸಬೇಕು. ನೆಕ್ಸ್ಟು ವೈಯಕ್ತಿಕ ಸಾಮರ್ಥ್ಯಗಳು. ಭಾಷಾ ಶಿಕ್ಷಕರು ವೈಯಕ್ತಿಕವಾಗಿ ಏನೆಲ್ಲ ಸಾಮರ್ಥ್ಯ ಹೊಂದಿರಬೇಕು? ವ್ಯಕ್ತಿಗತವಾಗಿ ಒಬ್ಬ ಶಿಕ್ಷಕ ತಾನು ಏನೆಲ್ಲ ಸಾಮರ್ಥ್ಯಗಳನ್ನು ಹೊಂದಿರಬೇಕು? ಪ್ರಯೋಗಶೀಲನಾಗಿರಬೇಕು. ಭಾಷಾ ಬೋಧನೆಯ ಶಿಕ್ಷಕ ಒಬ್ಬ ಪ್ರಯೋಗಶೀಲನಾಗಿರಬೇಕು. ಹಾಗೆ ಸೃಜನಶೀಲತೆಯ ಮನೋಭಾವನೆ ಉಳ್ಳವರಾಗಿರಬೇಕು. ಸೃಜನಶೀಲತೆ ಅಂದರೆ ಏನ್ರಿ? ಹೊಸದನ್ನು ಸೃಷ್ಟಿಸುವ ಮನೋಭಾವಕ್ಕೆ ನಾವು ಸೃಜನಶೀಲತೆ ಅಂತ ಕರಿತೀವಿ. ಅಂಥ ಒಂದು ಸೃಜನಶೀಲತೆಯ ಮನೋಭಾವನೆ ಶಿಕ್ಷಕನಲ್ಲಿ ಇರಬೇಕು. ದೂರದೃಷ್ಟಿ ಉಳ್ಳವನಾಗಿರಬೇಕು. ಭಾಷಾ ಬೋಧಿಸುವ ಶಿಕ್ಷಕ ದೂರದೃಷ್ಟಿಯನ್ನು ಹೊಂದಿರಬೇಕು. ಮುಂದಿನ ಭವಿಷ್ಯದ ದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳಿಗೆ ವಿಷಯ ವಸ್ತುವನ್ನು ಬೋಧಿಸಬೇಕು. ವಿಪುಲವಾದ ಶಬ್ದ ಸಂಪತ್ತು ಉಳ್ಳವರಾಗಿರಬೇಕು. ಶಬ್ದ ಸಂಗ್ರಹ, ದಿನ ದಿನ ಹೊಸ ಹೊಸ ಶಬ್ದಗಳನ್ನು ಕಲಿಬೇಕು. ಮಕ್ಕಳಿಗೂ ಕೂಡ ಅದನ್ನು ಕಲಿಸ್ತಾ ಹೋಗಬೇಕು. ವಿಪುಲವಾದಂಥ ಬಹಳಷ್ಟು ಶಬ್ದದ ಸಂಗ್ರಹ ಶಿಕ್ಷಕರಲ್ಲಿ ಇರಬೇಕು. ಹಾಡುವಿಕೆ, ವೈಯಕ್ತಿಕವಾಗಿ ಒಬ್ಬ ಶಿಕ್ಷಕ ಉತ್ತಮ ಹಾಡುಗಾರನಾಗಿರಬೇಕು. ಅಂದಾಗ ಪದ್ಯ ಬೋಧನೆಯನ್ನು ಸುಲಭವಾಗಿ ಬೋಧಿಸಬಹುದು. ಹಾಗೆ ಪರಿಣಾಮಕಾರಿಯಾಗಿ ಪದ್ಯವನ್ನು ಬೋಧಿಸಬಹುದು. ಆರನೇ ಪಾಯಿಂಟು, ಅಭಿನಯ ಕೌಶಲ್ಯ ಇರಬೇಕ್ರಿ ಶಿಕ್ಷಕರಿಗೆ. ಅಭಿನಯ ಕೌಶಲ್ಯ ಇದ್ರೆ ಏನಾಗುತ್ತೆ ರೀ? ನಾಟಕವನ್ನು ಪರಿಣಾಮಕಾರಿಯಾಗಿ ಬೋಧಿಸಬಹುದು. ಈ ಎಲ್ಲ ಸಾಮರ್ಥ್ಯಗಳು ವೈಯಕ್ತಿಕವಾಗಿ ಶಿಕ್ಷಕರಲ್ಲಿ ಇರಬೇಕು. ಹಾಗಾದರೆ ವೃತ್ತಿಪರ ಸಾಮರ್ಥ್ಯಗಳೇನು? ಒಬ್ಬ ಕನ್ನಡ ಭಾಷಾ ಬೋಧಕನ ವೃತ್ತಿಪರ ಸಾಮರ್ಥ್ಯಗಳು. ಮೊದಲನೇದಾಗಿ, ಭಾಷೆ ಹಾಗೂ ಸಾಹಿತ್ಯವನ್ನು ಕಲಿಸುವ ವಿವಿಧ ವಿಧಾನಗಳ ಮೇಲೆ ಪ್ರಭುತ್ವವನ್ನು ಹೊಂದಿರಬೇಕು. ಭಾಷೆಯನ್ನು ಕಲಿಸುವಂತಹ, ಸಾಹಿತ್ಯವನ್ನು ಕಲಿಸುವಂತಹ ಹಲವಾರು ವಿಧಾನಗಳಿರ್ತಾವ್ರಿ. ಕಥನ ಪದ್ಧತಿ ಆಗಿರ್ಬೋದು, ಪ್ರಾಯೋಗಿಕ ಪದ್ಧತಿ ಆಗಿರ್ಬೋದು, ಈ ಹಲವಾರು ಪದ್ಧತಿಗಳಲ್ಲಿ ಪ್ರಭುತ್ವವನ್ನು ಸಾಧಿಸಿರಬೇಕು. ನೆಕ್ಸ್ಟ್ ಎರಡನೇ ಪಾಯಿಂಟು, ಸೇವಾಂತರ್ಗತ ತರಬೇತಿ. ಶಿಕ್ಷಕರು ಸೇವೆಗೆ ಸೇರಿದ ನಂತರದಲ್ಲಿ ಹಲವಾರು ಬದಲಾವಣೆಗಳಾಗ್ತಿರ್ತಾವ್ರಿ. ಆ ಬದಲಾವಣೆಯ ಕುರಿತು ಮಾಹಿತಿಯನ್ನು ನೀಡೋದಕ್ಕೋಸ್ಕರ ಸೇವಾಂತರ್ಗತ ತರಬೇತಿಯನ್ನು ನೀಡಬೇಕು. ಹಾಗೆ ಸೇವಾಂತರ್ಗತ ತರಬೇತಿ ನೀಡಿದರೆ ಹೊಸ ಹೊಸ ಕಲಿಕಾ ವಿಧಾನದ ಮಾಹಿತಿ ಶಿಕ್ಷಕರಿಗೆ ಸಿಗ್ತೈತಿ. ವೃತ್ತಿಪರ ಬೆಳವಣಿಗೆ, ವೃತ್ತಿಯಲ್ಲಿ ಹಲವಾರು ಬೆಳವಣಿಗೆಯನ್ನು ಮಾಡ್ಕೋಬೇಕು. ವೃತ್ತಿಪರ ಬೆಳವಣಿಗೆಗೆ ಸಂಬಂಧಿಸಿದಂತೆ ಅಧ್ಯಯನವನ್ನು ಶಿಕ್ಷಕರು ಮಾಡಬೇಕು. ಸಾಂಘಿಕ ಚಟುವಟಿಕೆಯಲ್ಲಿ ತೊಡಗಬೇಕು. ನೋಡ್ರಿ, ತಾನೊಬ್ಬನೇ ಅಲ್ಲದೆ ವೃತ್ತಿಪರ ಶಿಕ್ಷಕರು ಹಾಗೂ ಕೆಲವೊಂದಿಷ್ಟು ಸಂಘಗಳನ್ನು ಮಾಡ್ಕೊಂಡಿರ್ತಾರೆ. ಆ ಸಾಂಘಿಕ ಚಟುವಟಿಕೆಗಳಲ್ಲಿ ತೊಡಗಬೇಕು. ನೆಕ್ಸ್ಟ್, ದೂರದರ್ಶನ, ರೇಡಿಯೋ ಕಾರ್ಯಕ್ರಮಗಳನ್ನು ಬಳಸಿಕೊಳ್ಳುವ ಸಾಮರ್ಥ್ಯ ಇರಬೇಕು. ಹಲವಾರು ದೂರದರ್ಶನ ಕಾರ್ಯಕ್ರಮಗಳು, ರೇಡಿಯೋ ಕಾರ್ಯಕ್ರಮಗಳು ಶಿಕ್ಷಣಕ್ಕೆ ಪೂರಕವಾಗಿರ್ತವು. ಶೈಕ್ಷಣಿಕ ಕಾರ್ಯಕ್ರಮಗಳಿರ್ತವು. ಆ ಕಾರ್ಯಕ್ರಮಗಳನ್ನು ಸಮರ್ಥವಾಗಿ ಬಳಸ್ಕೊಳ್ಳುವಂಥ ಸಾಮರ್ಥ್ಯ, ಸಂದರ್ಭೋಚಿತವಾಗಿ ಬಳಸ್ಕೊಳ್ಳುವಂಥ ಸಾಮರ್ಥ್ಯ ಶಿಕ್ಷಕರಿಗೆ ಇರಬೇಕಾಗತ್ತೆ. ಆರನೇ ಪಾಯಿಂಟು, ಸೃಜನಶೀಲತೆಗೆ ಪ್ರೋತ್ಸಾಹ. ಶಿಕ್ಷಕರ ಸೃಜನಶೀಲತೆಗೆ ಪ್ರೋತ್ಸಾಹವನ್ನು ಕೊಡಬೇಕು.
ಮಕ್ಕಳಲ್ಲಿ ಹಲವಾರು ಅನ್ವೇಷಣಾ ಗುಣಗಳಿರ್ತಾವು, ಏನೋ ಕುತೂಹಲದ ಮನೋಭಾವನೆ ಇರುತ್ತೆ. ಆ ಮಕ್ಕಳ ಕುತೂಹಲವನ್ನು, ಅವರ ಸೃಜನಶೀಲತೆಯನ್ನು, ಹೊಸದನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನು ಪ್ರೋತ್ಸಾಹ ಮಾಡಬೇಕು. ಮೌಲ್ಯಮಾಪನದ ಬಗ್ಗೆ ತಿಳುವಳಿಕೆ ಇರಬೇಕು. ನೋಡ್ರಿ, ವೃತ್ತಿಪರ ಒಬ್ಬ ಶಿಕ್ಷಕ ಬೆಳವಣಿಗೆಯನ್ನು ಹೊಂದಬೇಕಂದ್ರೆ ಪ್ರಸ್ತುತ ಮೌಲ್ಯಮಾಪನ ವಿಧಾನಗಳ ಮಾಹಿತಿ ಶಿಕ್ಷಕನಿಗೆ ಇರಬೇಕಾಗತ್ರಿ. ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ, ಪ್ರಸ್ತುತ ಮೌಲ್ಯಮಾಪನ ವಿಧಾನಗಳು, ಈ ವಿಧಾನಗಳ ಬಗ್ಗೆ ತಿಳುವಳಿಕೆ ಇರಬೇಕು ಶಿಕ್ಷಕರಿಗೆ. ಹಾಗೂ ಇತರ ಶಿಕ್ಷಕರೊಡನೆ ಅನ್ಯೋನ್ಯ ಸಂಬಂಧವನ್ನು ಹೊಂದಿರಬೇಕು. ಇದು ಬಹಳ ಇಂಪಾರ್ಟೆಂಟ್ ರೀ. ಶಿಕ್ಷಕರು ಎಲ್ಲರೂ ಒಂದೇ ಮನೆಯವ್ರ ಥರ ಅನ್ಯೋನ್ಯವಾದಂತಹ ಉತ್ತಮ ಸಂಬಂಧವನ್ನು ಹೊಂದಿದ್ರೆ ಆ ಒಂದು ಶಾಲಾ ವಾತಾವರಣ, ಒಂದು ಬೋಧನಾ ಕಲಿಕಾ ವಾತಾವರಣ ತುಂಬ ಸುಂದರವಾಗಿರುತ್ತೆ. ಅದಕ್ಕೋಸ್ಕರ ಶಿಕ್ಷಕರು ಏನು ಮಾಡ್ಬೇಕ್ರಿ, ಬೇರೆ ಬೇರೆ ಶಿಕ್ಷಕರೊಂದಿಗೆ ಉತ್ತಮವಾದ ಸಂಬಂಧವನ್ನು ಹೊಂದಿರಬೇಕು. ಕನ್ನಡ ಭಾಷಾ ಶಿಕ್ಷಕನ ಸಾಮಾನ್ಯ ಅರ್ಹತೆಗಳು ಅಥವಾ ಸಾಮರ್ಥ್ಯಗಳು. ಸಾಮಾನ್ಯವಾಗಿ ಏನೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು ಶಿಕ್ಷಕರು? ಕಲ್ಪನಾ ಶಕ್ತಿ, ಭಾಷಾಭಿಮಾನ, ಭಾಷಾ ಸಾಮರ್ಥ್ಯವನ್ನು ಹೊಂದಿರಬೇಕು. ಶಿಕ್ಷಕರಲ್ಲಿ ಏನಿರ್ಬೇಕ್ರಿ? ಕಲ್ಪನಾ ಶಕ್ತಿ ಇರಬೇಕ್ರಿ. ಕಣ್ಣಿಗೆ ಕಾಣದೇ ಇರೋದನ್ನು ಕಲ್ಪನೆ ಮಾಡ್ಕೊಳ್ಳುವಂಥ ಸಾಮರ್ಥ್ಯ ಇರಬೇಕು. ಭಾಷೆಯ ಬಗ್ಗೆ ಅಭಿಮಾನ ಇರಬೇಕು. ಭಾಷೆಯನ್ನು ಬಳಸುವಂಥ ಸಾಮರ್ಥ್ಯ ಇರಬೇಕು. ಈ ಎಲ್ಲ ಸಾಮರ್ಥ್ಯವನ್ನು ಹೊಂದಿರಬೇಕು. ಎರಡನೇ ಪಾಯಿಂಟ್, ಬೋಧನೆಯ ಧ್ಯೇಯೋದ್ದೇಶಗಳ ದೋಷಗಳ ಬಗೆಗೆ ಜ್ಞಾನ ಹೊಂದಿರಬೇಕು. ಬೋಧನೆಗೆ ಸಂಬಂಧಪಟ್ಟಂತೆ ಹಲವಾರು ಧ್ಯೇಯಗಳನ್ನು, ಉದ್ದೇಶಗಳನ್ನು, ಗುರಿ ಉದ್ದೇಶಗಳನ್ನು ಹೊಂದಿರ್ತಾರೆ. ಅದರಲ್ಲಿ ಏನಾದರೂ ದೋಷಗಳಿದ್ರೆ ಅದರ ಬಗ್ಗೆ ಜ್ಞಾನವನ್ನು ಹೊಂದಿರಬೇಕು. ನೆಕ್ಸ್ಟ್ ಮೂರನೇ ಪಾಯಿಂಟ್, ಮನೋವಿಜ್ಞಾನ ವಿಷಯದ ಅರಿವು ಇರಬೇಕು. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಸೈಕಾಲಜಿಕಲ್ ನಾಲೆಜ್ ಅಂತಾರೆ ಇದಕ್ಕೆ. ಮನೋವಿಜ್ಞಾನ ವಿಷಯದ ಅರಿವಿದ್ದಾಗ ಶಿಕ್ಷಕರು ಪರಿಣಾಮಕಾರಿಯಾಗಿ ಪಾಠವನ್ನು ಬೋಧಿಸಬಹುದು. ಶಿಕ್ಷಕರು ಮಧುರವಾದ ಹಾಗೂ ಸ್ಪಷ್ಟವಾದ ಧ್ವನಿಯನ್ನು ಹೊಂದಿರಬೇಕು. ಮಧುರವಾದ ಧ್ವನಿ ಇದ್ರೆ ಪದ್ಯವನ್ನು ತುಂಬ ಚೆನ್ನಾಗಿ ಪಾಠ ಬೋಧನೆ ಮಾಡ್ಬೋದು. ಹಾಗೆ ಸ್ಪಷ್ಟವಾದ ಧ್ವನಿ ಇರಬೇಕು. ಮಧುರವಾದ ಧ್ವನಿಯ ಜೊತೆಗೆ ಸ್ಪಷ್ಟವಾದ ಧ್ವನಿಯನ್ನು ಹೊಂದಿರಬೇಕು ಶಿಕ್ಷಕರು. ನೆಕ್ಸ್ಟ್, ಶಿಕ್ಷಕನು ಭಾಷೆಯ ಮೇಲೆ ಹಿಡಿತ ಸಾಧಿಸಿರಬೇಕು. ತಾನು ಬೋಧಿಸುವಂತಹ ಭಾಷೆಯ ಮೇಲೆ ಶಿಕ್ಷಕರೇನ್ರಿ ಹಿಡಿತವನ್ನು ಸಾಧಿಸಿರಬೇಕು. ಶಿಕ್ಷಕನು ತಾಳ್ಮೆ ಮತ್ತು ಸಂಯಮದ ಗುಣವನ್ನು ಹೊಂದಿರಬೇಕು. ಮಕ್ಕಳು ಏನಾದರೂ ತಪ್ಪು ಮಾಡಿದಾಗ ಸಿಟ್ಟು ಮಾಡಬಾರ್ದ್ರಿ, ತಾಳ್ಮೆಯಿಂದ ಇರಬೇಕು, ಸಂಯಮದ ಗುಣವನ್ನು ಹೊಂದಿರಬೇಕು. ಅವ್ರಿಗೆ ತಿಳಿಸಿ ಹೇಳಬೇಕು, ತಿದ್ದಿ ಬುದ್ಧಿಯನ್ನು ಹೇಳಬೇಕಾಗತ್ತೆ. ಅದಕ್ಕೋಸ್ಕರ ಶಿಕ್ಷಕರಲ್ಲಿ ತಾಳ್ಮೆ ಮತ್ತು ಸಂಯಮದ ಗುಣ ಇರಬೇಕು. ಶಿಕ್ಷಕನು ನೈತಿಕ ಹಾಗೂ ಶೈಕ್ಷಣಿಕ ಮೌಲ್ಯಗಳನ್ನು ತಿಳಿದಿರಬೇಕು. ಶಿಕ್ಷಕರಿಗೆ ನೈತಿಕ ಮೌಲ್ಯಗಳಿರಬೇಕು. ಪ್ರೀತಿ, ವಿಶ್ವಾಸ, ಕರುಣೆ, ದಯೆ ಇಂಥ ಮುಂತಾದ ನೈತಿಕ ಮೌಲ್ಯಗಳಿರಬೇಕು. ಅದ್ರ ಜೊತೆಗೆ ಶೈಕ್ಷಣಿಕ ಮೌಲ್ಯಗಳನ್ನು ಕೂಡ ಶಿಕ್ಷಕರು ತಿಳಿದಿರಬೇಕು. ಶಿಕ್ಷಕನು ಸ್ನೇಹಜೀವಿ ಆಗಿರಬೇಕು ಹಾಗೂ ಹಾಸ್ಯ ಪ್ರವೃತ್ತಿಯನ್ನು ಹೊಂದಿರಬೇಕು. ಶಿಕ್ಷಕರು ಏನು ಮಾಡ್ಬೇಕ್ರಿ? ಸ್ನೇಹಜೀವಿ ಆಗಿರಬೇಕು, ಮಕ್ಕಳ ಜೊತೆ ಸ್ನೇಹಿತರ ಥರ ವರ್ತಿಸಬೇಕು. ಹಾಗೆ ಸಂದರ್ಭೋಚಿತವಾಗಿ ಹಾಸ್ಯ ಪ್ರವೃತ್ತಿ ಉಳ್ಳವರಾಗಿರಬೇಕು. ಹಾಸ್ಯವನ್ನು ಮಾಡೋದ್ರ ಮೂಲಕ ಮಕ್ಕಳನ್ನು ನಗಿಸ್ತಾ ಪಾಠವನ್ನು ಬೋಧನೆ ಮಾಡಬೇಕು. ನೆನಪಿಡಬೇಕಾದಂತಹ ಅಂಶಗಳು ಇದುವರೆಗೂ ಏನು ಹೇಳಿದ್ನಲ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ವಿಷಯಗಳನ್ನು ನಾವು ನೆನಪಿಡಬೇಕು. ಮೊದಲನೇದಾಗಿ, ಶಿಕ್ಷಕರಿಂದಲೇ ಶಿಕ್ಷಣದ ಪ್ರಗತಿ ಸಾಧ್ಯ.
ನೋಡ್ರಿ, ಶಿಕ್ಷಕರಿಲ್ಲದೆ ಹೋದರೆ ಶಿಕ್ಷಣದ ಪ್ರಗತಿ ಆಗಕ್ಕೆ ಸಾಧ್ಯ ಇಲ್ಲ. ಶಿಕ್ಷಕರಿಂದಲೇ ಶಿಕ್ಷಣದ ಪ್ರಗತಿ ಸಾಧ್ಯವಾಗುತ್ತದೆ. ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಹಂತದಲ್ಲಿ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಭಾಷಾ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾದದ್ದು. ನಾವು ಪ್ರಾಥಮಿಕ ಹಂತದಲ್ಲಿ, ಮಾಧ್ಯಮಿಕ ಹಂತದಲ್ಲಿ ಶಿಕ್ಷಕರು ಬಹಳಷ್ಟು ಇಂಪಾರ್ಟೆಂಟ್ ರೀ. ಭಾಷಾ ಬೋಧಕರು ಅದರೊಳಗೂ ಇಂಪಾರ್ಟೆಂಟ್. ಯಾಕಂದ್ರೆ ಭಾಷೆಯನ್ನು ಮಕ್ಕಳಿಗೆ ಸರಿಯಾಗಿ ಕಲಿಸಿಬಿಟ್ರೆ ಉಳಿದ ಎಲ್ಲ ವಿಷಯಗಳನ್ನು ಮಕ್ಕಳು ಕಲಿತಾರೆ. ನಾವು ಭಾಷೆಯನ್ನೇ ಸರಿಯಾಗಿ ಕಲಿಸ್ಲಿಲ್ಲ ಅಂದ್ರೆ ಮಕ್ಕಳು ಉಳಿದ ವಿಷಯಗಳನ್ನು ಕಲಿಯುವಲ್ಲಿ ತೊಂದರೆಯನ್ನು ಅನುಭವಿಸ್ತಾರೆ. ಅದಕ್ಕೋಸ್ಕರ ಭಾಷೆಯ ಮೇಲೆ ಪ್ರಭುತ್ವವನ್ನು ಸಾಧಿಸುವಂತೆ ಶಿಕ್ಷಕರು ಏನು ಮಾಡ್ಬೇಕ್ರಿ, ಉತ್ತಮವಾಗಿ ಪಾಠ ಬೋಧನೆಯನ್ನು ಮಾಡಬೇಕು. ಮಾತೃಭಾಷಾ ಬೋಧನೆಯನ್ನು ಸಮರ್ಥವಾಗಿ ನಿರ್ವಹಿಸಲು ಶಿಕ್ಷಕರು ವಿದ್ಯಾರ್ಹತೆ, ಶೈಕ್ಷಣಿಕ ಸಾಮರ್ಥ್ಯ, ವೃತ್ತಿಪರ ಸಾಮರ್ಥ್ಯಗಳ ಜೊತೆಗೆ ವಿಶೇಷ ಅರ್ಹತೆಗಳನ್ನು ಹೊಂದಿರಬೇಕು. ನೋಡ್ರಿ, ಮಾತೃಭಾಷೆಯನ್ನು ಬೋಧಿಸುವಂಥ ಶಿಕ್ಷಕರಿಗೆ ಈಗ ಆಲ್ರೆಡಿ ನಾ ಏನು ಹೇಳಿದೆ, ವೃತ್ತಿಪರ ಅರ್ಹತೆಗಳಿರ್ಬೇಕಂತ ಹೇಳಿದೆ, ಶೈಕ್ಷಣಿಕ ಅರ್ಹತೆಗಳಿರ್ಬೇಕಂತ ಹೇಳಿದೆ, ಸಾಮಾನ್ಯ ಅರ್ಹತೆಗಳಿರ್ಬೇಕಂತನೂ ಹೇಳಿದೆ. ಆ ಎಲ್ಲ ಅರ್ಹತೆಗಳ ಜೊತೆಗೆ ಇನ್ನೂ ಕೆಲವು ವಿಶೇಷ ಅರ್ಹತೆಗಳನ್ನು ಹೊಂದಿರಬೇಕು. ಕನ್ನಡ ಭಾಷೆಯಲ್ಲಿ ಉತ್ಸಾಹ, ಆಳವಾದ ಆಸಕ್ತಿ, ಸಾಹಿತ್ಯಾಭಿರುಚಿ ಮತ್ತು ಮಕ್ಕಳ ಬಗ್ಗೆ ಒಲವು, ಸಹಾನುಭೂತಿ ಇರಬೇಕು. ನೋಡ್ರಿ, ಕನ್ನಡ ಭಾಷೆ ಬೋಧಿಸುವಂಥ ಶಿಕ್ಷಕರಲ್ಲಿ ಉತ್ಸಾಹ ಮನೋಭಾವನೆ ಇರಬೇಕು, ಆಳವಾದಂಥ ಆಸಕ್ತಿ ಇರಬೇಕು. ಆಸಕ್ತಿ ಅಂದರೆ ಯಾವುದಾದ್ರೂ ಒಂದು ವಿಷಯವನ್ನು ನಾನು ಕಲಿಸ್ಬೇಕಂದ್ರೆ ಅದ್ರ ಬಗ್ಗೆ ಆಸಕ್ತಿ ಇದ್ದಾಗ ಮಾತ್ರ ಕಲ್ಸೋಕ್ಕೆ ಸಾಧ್ಯ. ಸಾಹಿತ್ಯದ ಬಗ್ಗೆ ಅಭಿರುಚಿ ಇರಬೇಕು, ಕವನ ಕವಿತೆಗಳನ್ನು ರಚಿಸುವಂಥ ಸಾಮರ್ಥ್ಯ ಇರಬೇಕು, ಮಕ್ಕಳ ಬಗ್ಗೆ ಒಲವು ಇರಬೇಕು. ನಾನು ಮಕ್ಕಳಿಗೆ ಚೆನ್ನಾಗಿ ಕಲಿಸ್ಬೇಕು, ಒಳ್ಳೆಯ ಒಂದು ಶಿಕ್ಷಣನ ನೀಡಬೇಕು ಅನ್ನುವಂಥ ಮಕ್ಕಳ ಬಗೆಗಿನ ಒಲವು ಇರಬೇಕು ಹಾಗೂ ಸಹಾನುಭೂತಿ ಇರಬೇಕು. ನೆಕ್ಸ್ಟ್, ಬೋಧನಾ ಸಾಮರ್ಥ್ಯವೂ ಇರಬೇಕು. ಶಿಕ್ಷಕರಿಗೆ ಏನಿರ್ಬೇಕ್ರಿ, ಬೋಧನೆಯ ಸಾಮರ್ಥ್ಯ ಇರಬೇಕು. ನೆಕ್ಸ್ಟ್ ಪಾಯಿಂಟು, ಈ ಬೋಧನಾ ಸಲಕರಣೆಗಳು, ಸಮೂಹ ಮಾಧ್ಯಮ, ಪರಿಸರ, ಸಾಮಾಜಿಕ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳುವ ಸಾಮರ್ಥ್ಯವಿರಬೇಕು. ನೋಡ್ರಿ, ಶಿಕ್ಷಕರಿಗೆ ಏನಿರ್ಬೇಕ್ರಿ, ಸಮೂಹ ಮಾಧ್ಯಮಗಳು ಯಾವ ಸಂದರ್ಭದಲ್ಲಿ ನಾವು ಸಮೂಹ ಮಾಧ್ಯಮಗಳನ್ನು ಬಳಸ್ಕೊಳ್ಬೇಕು, ಹೇಗೆ ನಾವು ಪರಿಸರವನ್ನು ಬಳಸ್ಕೋಬೇಕು, ಹೇಗೆ ನಾವು ಸಾಮಾಜಿಕ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಬಳಸ್ಕೊಳ್ಬೇಕು, ಅಂತಹ ಒಂದು ಸಮರ್ಪಕವಾಗಿ ಬಳಸ್ಕೊಳ್ಳುವಂಥ ಸಾಮರ್ಥ್ಯ ಶಿಕ್ಷಕರಿಗೆ ಇರಬೇಕು. ಶಾಲೆಯಲ್ಲಿ ಇತರ ಶಿಕ್ಷಕರೊಡನೆ, ಪೋಷಕರೊಡನೆ, ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಘಗಳು ಹಾಗೂ ಭಾಷಾ ಬೋಧನೆಗೆ ಸಹಾಯಕವಾಗುವ ಸಂಘ ಸಂಸ್ಥೆಗಳೊಡನೆ ಉತ್ತಮವಾದ ಸಂಪರ್ಕವನ್ನಿಟ್ಟುಕೊಂಡಿರಬೇಕು. ನೋಡ್ರಿ, ಶಿಕ್ಷಕರು ಕೇವಲ ವಿದ್ಯಾರ್ಥಿಗಳೊಂದಿಗೆ ಅಷ್ಟೇ ಉತ್ತಮ ಸಂಬಂಧವನ್ನು ಇಟ್ಟುಕೊಳ್ಳಲಾರ್ದೆ ಇತರ ಶಿಕ್ಷಕರ ಜೊತೆಗೆ ಆಗಿರ್ಬೋದು, ಪೋಷಕರ ಜೊತೆ ಆಗಿರ್ಬೋದು, ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಘಗಳ ಜೊತೆಗೆ ಆಗಿರ್ಬೋದು, ತಮ್ಮ ಬೋಧನೆಗೆ ಸಹಾಯ ಮಾಡುವಂತಹ ಇತರ ಸಂಘ ಸಂಸ್ಥೆಗಳೊಡನೆ ಉತ್ತಮವಾದ ಸಂಪರ್ಕವನ್ನು, ಸಂಬಂಧವನ್ನು ಇಟ್ಕೋಬೇಕು. ಅಂದಾಗ ಮಾತ್ರ ಆ ಒಬ್ಬ ಶಿಕ್ಷಕ ಒಬ್ಬ ಪರಿಣಾಮಕಾರಿ ಶಿಕ್ಷಕ ಹಾಗೂ ಉತ್ತಮ ಶಿಕ್ಷಕನಾಗಲಿಕ್ಕೆ ಸಾಧ್ಯವಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, ಮೌಲ್ಯಮಾಪನದ ಬಗ್ಗೆ ಉತ್ತಮ ತಿಳುವಳಿಕೆ ಹೊಂದಿರಬೇಕು. ಈಗ ಆಲ್ರೆಡಿ ಹೇಳಿದೆ ನಾನು, ಮೌಲ್ಯಮಾಪನದೊಳಗೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಪ್ರಸ್ತುತ ಮೌಲ್ಯಮಾಪನ ವಿಧಾನ ಆಗೈತೆ. ಅದರ ಬಗ್ಗೆ ಉತ್ತಮವಾದ ತಿಳುವಳಿಕೆಯನ್ನು ಹೊಂದಿರಬೇಕು.
ರಾಷ್ಟ್ರ ಪ್ರೇಮ, ಪ್ರಗತಿಪರ ಮನೋಭಾವನೆ, ವೈಜ್ಞಾನಿಕ ದೃಷ್ಟಿ, ದೂರದೃಷ್ಟಿ ಹಾಗೂ ಅರ್ಪಿತ ಮನೋಭಾವನೆ ಉಳ್ಳವರಾಗಿರಬೇಕು. ದೇಶ ಪ್ರೇಮ ಇರಬೇಕ್ರಿ ನಮ್ಮ ಶಿಕ್ಷಕರಲ್ಲಿ, ಪ್ರಗತಿಪರ ಮನೋಭಾವನೆ ಇರಬೇಕು, ವೈಜ್ಞಾನಿಕ ದೃಷ್ಟಿ ಇರಬೇಕು. ಯಾವುದೇ ಮೂಢನಂಬಿಕೆಗಳನ್ನು ನಂಬಬಾರ್ದು, ಬದಲಾಗಿ ವೈಜ್ಞಾನಿಕ ದೃಷ್ಟಿ ಇರಬೇಕು. ಹಾಗೆ ಭವಿಷ್ಯದ ಬಗ್ಗೆ ದೃಷ್ಟಿ, ದೂರದೃಷ್ಟಿ ಇರಬೇಕು, ಅರ್ಪಿತ ಮನೋಭಾವನೆ ಉಳ್ಳವರಾಗಿರಬೇಕು. ಈ ಎಲ್ಲ ಅರ್ಹತೆಗಳನ್ನು ಶಿಕ್ಷಕರು ಹೊಂದಿರಬೇಕು. ಪ್ರಾಯೋಗಿಕ ಅಥವಾ ಕ್ರಿಯಾತ್ಮಕ ವ್ಯಾಕರಣ ಅಂದ್ರೇನು? ಇದು ಆಧುನಿಕ ಭಾಷಾ ತಜ್ಞರ ಕೊಡುಗೆಯಾಗಿದೆ. ಈ ಒಂದು ಪ್ರಾಯೋಗಿಕ ವ್ಯಾಕರಣ ಅನ್ನೋದು ಆಧುನಿಕವಾಗಿ ಹುಟ್ಟಿಕೊಂಡಂತಹ ಭಾಷಾ ತಜ್ಞರು ನೀಡಿರುವಂತಹ ಒಂದು ಕೊಡುಗೆಯಾಗೈತಿ. ಅದಕ್ಕೆ ನಾವು ಇದನ್ನು ಆಧುನಿಕ ವಿಧಾನ ಅಂತ ಕರಿತೀವಿ. ವ್ಯಾಕರಣವನ್ನು ಪ್ರತ್ಯೇಕವಾಗಿ ಬೋಧನೆ ಮಾಡದೆ ತರಗತಿಯ ಭಾಷಾ ಬೋಧನೆಯ ಸಂದರ್ಭದಲ್ಲಿ ವ್ಯಾಕರಣವನ್ನು ತಿಳಿಸುವುದೇ ಪ್ರಾಯೋಗಿಕ ವ್ಯಾಕರಣ ಬೋಧನಾ ಪದ್ಧತಿಯಾಗಿದೆ. ಪ್ರಾಯೋಗಿಕ ವ್ಯಾಕರಣ ಅಥವಾ ಕ್ರಿಯಾತ್ಮಕ ವ್ಯಾಕರಣ ಅಂದ್ರೆ ಏನ್ರಿ? ನಾವು ಪಾಠ ಬೋಧನೆಯ ಜೊತೆಗೆ ಗ್ರಾಮರ್ನು ಕೂಡ, ವ್ಯಾಕರಣವನ್ನು ಕೂಡ ಬೋಧನೆ ಮಾಡೋದಕ್ಕೆ ನಾವು ಪ್ರಾಯೋಗಿಕ ವ್ಯಾಕರಣ ಅಂತ ಕರಿತೀವಿ. ನೋಡ್ರಿ, ಪಾಠ ಬೋಧನೆಯ ಜೊತೆ ಜೊತೆಗೆ ವ್ಯಾಕರಣದಲ್ಲಿ ಬರುವಂತಹ ನಾಮಪದ, ವಿಭಕ್ತಿ ಪ್ರತ್ಯಯ, ಲಿಂಗ, ವಚನ, ಸಂಧಿ, ಸಮಾಸ, ಅವ್ಯಯ ಮುಂತಾದವುಗಳ ಕುರಿತು ವಿವರಣೆಯನ್ನು ನೀಡುವುದಕ್ಕೆ ನಾವು ಕ್ರಿಯಾತ್ಮಕ ವ್ಯಾಕರಣ ಅಥವಾ ಪ್ರಾಯೋಗಿಕ ವ್ಯಾಕರಣ ಅಂತ ಕರಿತೀವಿ. ಈ ಒಂದು ಪ್ರಾಯೋಗಿಕ ವ್ಯಾಕರಣದಿಂದ ನಮಗೇನು ಅನುಕೂಲ ಆಗುತ್ತಾ? ಅದರ ಅನುಕೂಲಗಳೇನು? ಭಾಷಾ ಕಲಿಕೆಯೊಂದಿಗೆ ವ್ಯಾಕರಣ ಬೋಧನೆಯು ಕಷ್ಟ ಎನಿಸುವುದಿಲ್ಲ. ನೋಡ್ರಿ, ನಾವು ಭಾಷೆಯನ್ನು ಪಾಠ ಬೋಧಿಸ್ತಾ ಬೋಧಿಸ್ತಾ, ಪದ್ಯವನ್ನು ಬೋಧಿಸ್ತಾ ಬೋಧಿಸ್ತಾ ವ್ಯಾಕರಣವನ್ನು ಬೋಧಿಸ್ತೀವಲ್ಲ, ಅದು ಅಷ್ಟೊಂದು ಕಷ್ಟ ಅನ್ಸಂಗಿಲ್ಲ ಮಕ್ಕಳಿಗೆ, ಅದ್ರ ಜೊತೆಗೇನೆ ಹೋಗ್ಬಿಡುತ್ತಲ್ಲ, ಸುಲಭ ಅನಿಸುತ್ತೆ. ನೆಕ್ಸ್ಟ್, ವಿದ್ಯಾರ್ಥಿಗಳು ಭಾಷೆಯೊಂದಿಗೆ ವ್ಯಾಕರಣದ ಅಂಶಗಳನ್ನು ಸುಲಭವಾಗಿ ಕಲಿಯಲು ಸಹಕಾರಿಯಾಗುತ್ತದೆ. ವಿದ್ಯಾರ್ಥಿಗಳು ಭಾಷೆಯ ಜೊತೆ ಜೊತೆಗೆ ವ್ಯಾಕರಣದ ಅಂಶಗಳನ್ನು ಸುಲಭವಾಗಿ ಕಲಿಯೋಕೆ ಈ ಒಂದು ವಿಧಾನ ಸಹಾಯ ಮಾಡ್ತೈತಿ. ವ್ಯಾಕರಣದ ಅಂಶಗಳನ್ನು ಸಹಜವಾಗಿ ಕಲಿಯುತ್ತಾರೆ. ಈ ಒಂದು ಕ್ರಿಯಾತ್ಮಕ ವ್ಯಾಕರಣದೊಳಗೆ ವ್ಯಾಕರಣದ ಅಂಶಗಳನ್ನು ಸಹಜವಾಗಿಯೇ ಕಲ್ತು ಬಿಡ್ತಾರೆ. ಪ್ರತ್ಯೇಕವಾಗಿ ಅದಕ್ಕೊಂದು ತರಗತಿ ಕೊಟ್ಟು ಪ್ರತ್ಯೇಕವಾಗಿ ಕಲಿಯಂಗಿಲ್ಲ, ಸಹಜವಾಗಿನ ಪಾಠದ ಜೊತೆಗೇ ಕಲ್ತು ಬಿಡ್ತಾರೆ. ಈ ವಿಧಾನದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಾತಂತ್ರ್ಯ ಇರುವುದು. ಈ ಒಂದು ಪ್ರಾಯೋಗಿಕ ವಿಧಾನದೊಳಗೆ ವಿದ್ಯಾರ್ಥಿಗಳಿಗೆ ಸ್ವತಂತ್ರ ಇರ್ತೈತಿ. ಈ ಒಂದು ಪ್ರಾಯೋಗಿಕ ವಿಧಾನ ಅಥವಾ ಕ್ರಿಯಾತ್ಮಕ ವ್ಯಾಕರಣದ ಅನಾನುಕೂಲಗಳೇನು? ಯಾವುದೇ ಪದ್ಧತಿಗೆ ಅನುಕೂಲಗಳಿರುವಂತೆ ಅನಾನುಕೂಲಗಳು ಇರ್ತಾವು. ಅವು ಯಾವುವು? ಮೊದಲನೇ ಪಾಯಿಂಟು, ವ್ಯಾಕರಣವನ್ನು ಕ್ರಮಬದ್ಧವಾಗಿ ಕರಾರುವಕ್ಕಾಗಿ ಕಲಿಯಲು ಸಾಧ್ಯವಿಲ್ಲ. ಈ ಒಂದು ಕ್ರಿಯಾತ್ಮಕ ವ್ಯಾಕರಣದೊಳಗೆ ನಾವು ವ್ಯಾಕರಣವನ್ನು ಕ್ರಮಬದ್ಧವಾಗಿ, ಕರಾರುವಕ್ಕಾಗಿ, ನಿಖರವಾಗಿ ಕಲಿಯೋಕೆ ಸಾಧ್ಯ ಆಗಂಗಿಲ್ಲ. ಇದರಲ್ಲಿ ಹೆಚ್ಚಿನ ಜ್ಞಾನಕ್ಕೆ ಅವಕಾಶ ಇಲ್ಲ. ನಾವು ಪಾಠದ ಜೊತೆ ಜೊತೆಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ಹೇಳ್ತಾ ಹೋಗ್ತೀವಿ ರೀ, ಹಾಗಾಗಿ ಹೆಚ್ಚಿನ ಮಾಹಿತಿ ಸಿಗಂಗಿಲ್ಲ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಮಕ್ಕಳಿಗಿಲ್ಲಿ. ವ್ಯಾಕರಣದ ನಿಯಮಗಳನ್ನು ಸ್ಪಷ್ಟವಾಗಿ ತಿಳಿಯುವುದಕ್ಕೆ ಸಾಧ್ಯವಿಲ್ಲ. ನಾವು ಪ್ರತಿಯೊಂದು ವ್ಯಾಕರಣದ ನಿಯಮಗಳನ್ನು ಸ್ಪಷ್ಟವಾಗಿ ತಿಳಿಸ್ತಾ ಹೇಳೋಕ್ಕಾಗಂಗಿಲ್ಲ. ಪಾಠದ ಜೊತೆಗೆ ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗ್ತೀವಿ. ಹಾಗಾಗಿ ಯಾವುದೇ ವ್ಯಾಕರಣದ ನಿಯಮಗಳನ್ನು ಸ್ಪಷ್ಟವಾಗಿ ತಿಳಿಸೋಕೆ ಸಾಧ್ಯ ಆಗಂಗಿಲ್ಲ. ಇದು ಬೋಧನೆಯಲ್ಲಿ ಅಡಚಣೆಯನ್ನು ಉಂಟು ಮಾಡುತ್ತದೆ. ನೋಡ್ರಿ, ನಾವು ಬೋಧನೆ ಮಾಡುವಾಗನ ಮಧ್ಯ ಮಧ್ಯದಲ್ಲಿ ಗ್ರಾಮರ್ನ ಹೇಳೋದ್ರಿಂದ, ವ್ಯಾಕರಣವನ್ನು ಹೇಳೋದ್ರಿಂದ ಬೋಧನೆಗೆ ಅಡಚಣೆಯನ್ನು ಉಂಟು ಮಾಡ್ತೈತಿ. ನೆಕ್ಸ್ಟ್, ಸಾಂಪ್ರದಾಯಿಕ ಹಾಗೂ ಪ್ರಾಯೋಗಿಕ ವ್ಯಾಕರಣ ಪದ್ಧತಿಯ ನಡುವಿನ ವ್ಯತ್ಯಾಸಗಳೇನು?
ಮೊದಲನೇದಾಗಿ ಸಾಂಪ್ರದಾಯಿಕ ಪದ್ಧತಿ ಅಂದರೆ ಏನ್ರಿ? ಇದು ಹಿಂದಿತ್ತು. ಹಿಂದೆ ಏನು ಮಾಡ್ತಿದ್ರಿ? ಪಾಠವನ್ನೇ ಸಪ್ರೇಟ್ ಬೋಧನೆ ಮಾಡ್ತಿದ್ರು, ಹಾಗೆ ಗ್ರಾಮರ್ ವ್ಯಾಕರಣವನ್ನು ಸಪ್ರೇಟಾಗಿ ಬೋಧನೆ ಮಾಡ್ತಿದ್ರು. ಈಗ ಹಾಗಿಲ್ಲ, ಪಾಠದ ಜೊತೆಗೇನ ಬೋಧನೆ ಮಾಡ್ತಾರೆ. ಪಾಠದ ಜೊತೆಗೇನ ವ್ಯಾಕರಣ ಬೋಧನೆ ಮಾಡಿದ್ರೆ ಅದು ಪ್ರಾಯೋಗಿಕ ವ್ಯಾಕರಣ. ಪ್ರತ್ಯೇಕವಾಗಿ ವ್ಯಾಕರಣವನ್ನು ಬೋಧನೆ ಮಾಡಿದ್ರೆ ಅದು ಸಾಂಪ್ರದಾಯಿಕ ವ್ಯಾಕರಣ ಆಗುತ್ತೆ. ಹಾಗಾದರೆ ಸಾಂಪ್ರದಾಯಿಕ ವ್ಯಾಕರಣದ ಬಗ್ಗೆ ಈಗ ತಿಳ್ಕೊಳ್ಳೋಣ್ರಿ. ಇದು ಶಾಸ್ತ್ರೀಯ ವ್ಯಾಕರಣ ಬೋಧನಾ ಪದ್ಧತಿಯಾಗಿದೆ. ಸಾಂಪ್ರದಾಯಿಕ ವ್ಯಾಕರಣ ಅಂದ್ರೆ ಏನ್ರಿ? ಶಾಸ್ತ್ರಬದ್ಧವಾಗಿ, ಕ್ರಮಬದ್ಧವಾಗಿ, ವ್ಯವಸ್ಥಿತವಾಗಿ ವ್ಯಾಕರಣವನ್ನು ಬೋಧನೆ ಮಾಡುವಂಥ ಒಂದು ಪದ್ಧತಿಯಾಗಿದೆ. ಇದು ಶಿಕ್ಷಕ ಕೇಂದ್ರಿತ ಪದ್ಧತಿಯಾಗಿದೆ. ಈ ಒಂದು ಸಾಂಪ್ರದಾಯಿಕ ವಿಧಾನದೊಳಗೆ ಶಿಕ್ಷಕನ ಹೆಡ್ರಿ, ಶಿಕ್ಷಕ ಏನು ಹೇಳ್ತಾನೆ ಅದನ್ನು ರೂಲ್ಸ್ನ ವಿದ್ಯಾರ್ಥಿಗಳು ಕಲಿಬೇಕು. ಇದು ವಿದ್ಯಾರ್ಥಿಗಳಲ್ಲಿ ತಮ್ಮ ವಿಚಾರ ವಿನಿಮಯ ಮಾಡಿಕೊಳ್ಳಲು ಅವಕಾಶ ಇಲ್ಲ. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ವಿಚಾರವನ್ನು ವಿನಿಮಯ ಮಾಡಿಕೊಳ್ಳೋಕೆ ಅವಕಾಶ ಇರಂಗಿಲ್ಲ. ಇದು ವಿದ್ಯಾರ್ಥಿಗಳಲ್ಲಿ ನಿರಾಸಕ್ತಿಯನ್ನುಂಟು ಮಾಡುತ್ತದೆ. ಈ ಸಾಂಪ್ರದಾಯಿಕ ವ್ಯಾಕರಣ ಬೋಧನಾ ಪದ್ಧತಿ ವಿದ್ಯಾರ್ಥಿಗಳಲ್ಲಿ ನಿರಾಸಕ್ತಿಯನ್ನು ಉಂಟು ಮಾಡುತ್ತೆ. ನೆಕ್ಸ್ಟ್, ಇದು ಮಾಡಿಕಲಿ ತತ್ವಕ್ಕೆ ವಿರುದ್ಧವಾಗಿದೆ. ಸಾಂಪ್ರದಾಯಿಕ ವ್ಯಾಕರಣ ಪದ್ಧತಿಯು ಮಾಡಿಕಲಿ ಅನ್ನೋ ತತ್ವಕ್ಕೆ ಏನಂದ್ರೆ ವಿರುದ್ಧವಾಗಿ ಐತಿ. ಇದು ವ್ಯಾಕರಣದ ಅಂಶಗಳನ್ನು ಮಾತ್ರ ತಿಳಿಸುವುದು. ಈ ಒಂದು ಸಾಂಪ್ರದಾಯಿಕ ವ್ಯಾಕರಣ ಪದ್ಧತಿಯಲ್ಲಿ ಕೇವಲ ವ್ಯಾಕರಣವನ್ನು ಮಾತ್ರ ಪ್ರತ್ಯೇಕವಾಗಿ ಬೋಧಿಸೋದ್ರಿಂದ ವ್ಯಾಕರಣದ ಅಂಶಗಳನ್ನು ಮಾತ್ರ ತಿಳಿಸ್ತೈತಿ ಇದು. ನೆಕ್ಸ್ಟ್, ಪ್ರಾಯೋಗಿಕ ವ್ಯಾಕರಣ ಅಥವಾ ಕ್ರಿಯಾತ್ಮಕ ವ್ಯಾಕರಣದ್ದು ಏನ್ರಿ ಪಾಯಿಂಟ್? ಇದು ಕ್ರಿಯಾತ್ಮಕ ಕ್ರಿಯಾಶೀಲ ವ್ಯಾಕರಣ ಪದ್ಧತಿಯಾಗಿದೆ. ಕ್ರಿಯಾತ್ಮಕ ಹಾಗೂ ಕ್ರಿಯಾಶೀಲ ವ್ಯಾಕರಣ ಪದ್ಧತಿ ಯಾವುದಂದ್ರೆ ಅದು ಪ್ರಾಯೋಗಿಕ ವ್ಯಾಕರಣ ಪದ್ಧತಿ. ಇದು ಮಾಡಿಕಲಿ ತತ್ವವನ್ನು ಒಳಗೊಂಡಿದೆ. ಪ್ರಾಯೋಗಿಕ ವ್ಯಾಕರಣ ಏನು ಮಾಡ್ತಾರೆ? ಇಲ್ಲಿ ಮಾಡಿಕಲಿ ಅನ್ನೋ ತತ್ವವನ್ನು ಒಳಗೊಂಡೈತಿ. ಇಲ್ಲಿ ವಿದ್ಯಾರ್ಥಿಗಳು ಕ್ರಿಯಾಶೀಲತೆಯನ್ನು ಹೊಂದಿರುವರು. ಈ ಒಂದು ವಿಧಾನದೊಳಗೆ ವಿದ್ಯಾರ್ಥಿಗಳು ಕ್ರಿಯಾಶೀಲವಾಗಿ ಹಲವಾರು ಉದಾಹರಣೆಗಳನ್ನ ನೀಡೋದ್ರ ಮೂಲಕ ವ್ಯಾಕರಣವನ್ನು ಕಲಿತಾರೆ. ಇದು ಭಾಷಾ ಕೌಶಲ್ಯಗಳನ್ನು ವ್ಯಾಕರಣದ ಜೊತೆ ಜೊತೆಗೆ ತಿಳಿಸಿಕೊಡುತ್ತದೆ. ವ್ಯಾಕರಣದ ಜೊತೆ ಜೊತೆಗೆ ಭಾಷೆಯ ಕೌಶಲ್ಯಗಳನ್ನು ಕೂಡ ತಿಳಿಸ್ಕೊಳ್ಳೋಕೆ ಈ ಒಂದು ಪ್ರಾಯೋಗಿಕ ವಿಧಾನ ಸಹಾಯ ಮಾಡುತ್ತಾ. ನೆಕ್ಸ್ಟ್, ಭಾಷೆಯ ನಾಲ್ಕು ಕೌಶಲ್ಯಗಳು: ಆಲಿಸುವುದು, ಮಾತನಾಡುವುದು, ಓದುವುದು, ಬರೆಯುವುದನ್ನು ಸಂದರ್ಭೋಚಿತವಾಗಿ ಕಲಿಸುವುದು. ಸಮಯ ಸಂದರ್ಭಕ್ಕನುಗುಣವಾಗಿ ಆಲಿಸುವ ಕೌಶಲ್ಯವನ್ನು, ಮಾತನಾಡುವ ಕೌಶಲ್ಯ, ಓದುವ ಕೌಶಲ್ಯ, ಬರೆಯುವ ಕೌಶಲ್ಯ, ಈ ನಾಲ್ಕು ಭಾಷಾ ಕೌಶಲ್ಯಗಳನ್ನು ಕಲಿಸುತ್ತೈತಿ. ಕಲಿಸೋಕೆ ಈ ಒಂದು ಪ್ರಾಯೋಗಿಕ ವ್ಯಾಕರಣ ಏನು ಮಾಡ್ತಾರೆ? ಸಹಾಯವನ್ನು ಮಾಡ್ತೈತಿ. ಈ ಎಲ್ಲ ಅಂಶಗಳು ಕೂಡ TET ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿವೆ. ಚೆನ್ನಾಗಿ ಅಭ್ಯಾಸ ಮಾಡಿರಿ. All the best for your exams. Thanks for watching. ಧನ್ಯವಾದಗಳು.